ಕನಕಪುರ: ಜಗತ್ತಿಗೆ ಜ್ಞಾನದ ಬೆಳಕನ್ನು ಪಸರಿಸಿದ ಗುರುವನ್ನು ಸ್ಮರಿಸುವ ಗುರುಪೂರ್ಣಿಮೆ ಅತ್ಯಂತ ಮಹತ್ವವಾದ ದಿನವಾಗಿದೆ. ಹಿಂದೂ ಧರ್ಮದಲ್ಲಿ ಗುರುವು ಉದಯಿಸುವ ಸೂರ್ಯ ಇದ್ದಂತೆ ಎಂದು ಶ್ರೀಕ್ಷೇತ್ರ ಮರಳೆಗವಿ ಮಠದ ಮುಮ್ಮಡಿ ಶಿವರುದ್ರ ಸ್ವಾಮೀಜಿ ಹೇಳಿದರು. ಗುರುವಾರ ಮರಳೆಗವಿ ಮಠದಲ್ಲಿ ಜರುಗಿದ ಗುರುಪೂರ್ಣಿಮೆ ಅಂಗವಾಗಿ ಶ್ರೀ ಮುನೇಶ್ವರ ಸ್ವಾಮಿ ಹಾಗೂ ಹಿರಿಯ ಸ್ವಾಮೀಜಿಗಳ ಗದ್ದುಗೆ ಪೂಜೆಯ ನಂತರ ಆಶೀರ್ವಚನ ನೀಡಿದ ಅವರು, ಜಗತ್ತಿನಲ್ಲಿ ಗುರುವಿನ ಮಾರ್ಗದರ್ಶನ ಪಡೆದುಕೊಂಡು ಜ್ಞಾನಭಂಡಾರವನ್ನು ತಮ್ಮ ಜೀವನದಲ್ಲಿ ಬಳಸಿಕೊಂಡು ಸನ್ಮಾರ್ಗದಲ್ಲಿ ನಡೆದರೆ ಸಮಾಜಕ್ಕೆ ಒಂದು ಮಹತ್ವ ಬರುತ್ತದೆ. ಜನರು ತಮ್ಮ ಜೀವನದಲ್ಲಿ ತಂದೆ, ತಾಯಿ, ನಂತರ ಗುರುಗಳ ಪಾತ್ರವೇನು ಎಂಬುದನ್ನು ಅರಿಯಬೇಕಾಗಿದೆ. ಗುರುವನ್ನು ದೇವರಿಗೆ ಸಮನಾಗಿ ಕಾಣಲಾಗುತ್ತಿದೆ. ತಂದೆ, ತಾಯಿ, ಗುರು ಇವರು ತ್ರಿಮೂರ್ತಿಗಳ ಅಪರಾವತಾರವಾಗಿದ್ದಾರೆ. ಈ ಗುರುಪೂರ್ಣಿಮೆ ಮುಂದಿನ ಪೀಳಿಗೆಗೆ ಜೀವನದಲ್ಲಿ ಶಿಕ್ಷಕರ ಮಹತ್ವವನ್ನು ವಿವರಿಸಲು ಸೂಕ್ತವಾಗಿದೆ ಎಂದರು.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ದಿವಸ ನಾಡಿನ ಜನತೆಗೆ ಗುರುವಂದನೆ ಗುರು ಪೌರ್ಣಿಮಾ ದಿನದ ಶುಭಾಶಯಗಳು, ಶುಭ ಆಶೀರ್ವಾದಗಳು. ಗುರುರು ಅಧಿಕಮ್ ಅಂತೇಳಿ, ಗುರು ಈ ಜಗತ್ತಿನಲ್ಲಿ ತುಂಬ ದೊಡ್ಡವನು ಅಂತೇಳಿ, ಭಗವಂತನ ತತ್ಸ್ವರೂಪವೇ ಶ್ರೀ ಗುರು. ಶ್ರೀ ಗುರು ತನ್ನ ತಪಸ್ಸಿನ ಮೂಲಕ, ಜ್ಞಾನದ ಮೂಲಕ ಯಾವತ್ತೂ ಲೋಕ ಕಲ್ಯಾಣವನ್ನು, ಲೋಕದ ಹಿತವನ್ನು ಬಯಸ್ತಕ್ಕಂಥವನು ಶ್ರೀ ಗುರು ಆಗಿರ್ತಾನೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಠಮಾನ್ಯಗಳ ಪಾತ್ರ ಭಾಳಷ್ಟು ದೊಡ್ಡದು. ನಾಡಿನ ಸುಸಂಸ್ಕೃತಿಯನ್ನು ಎತ್ತಿಡಲಿಕ್ಕೆ, ಧರ್ಮವನ್ನು ಎತ್ತಿಡಲಿಕ್ಕೆ ಸಮರೋಪದಿಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವು ನಾವು ನಾಡಿನ ಮಠಾಧೀಶರುಗಳು ಮತ್ತು ಮಠಗಳು ಅಂತಕ್ಕಂಥದ್ದನ್ನು ನಾವು ಯಾರು ಸುಧಾ ಮರೀಲಿಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ಈ ದಿವಸ ಶ್ರೀ ಕ್ಷೇತ್ರ ಮರಳೇಗ ಮಠದಲ್ಲಿ ಕ್ಷೇತ್ರದ ಪರಂಪರೆಯ ಮೂಲ ದೇವರುಗಳಾಗಿರ್ತಕ್ಕಂಥ ಶಿವಯೋಗಿ ಮುನೇಶ್ವರ ಮಹಾಸ್ವಾಮಿಗಳ ಗದಿಗೆಗೆ ರುದ್ರಾಭಿಷೇಕ, ಮಹಾ ಮಂಗಳಾರತಿ ಮತ್ತು ಅಷ್ಟೋತ್ತರ ಕಾರ್ಯಕ್ರಮ ಪ್ರಾರಂಭ ಮಾಡೋದ್ರ ಜೊತೆಗೆ ಮಠದ ಎಲ್ಲ ಗುರು ಪರಂಪರೆಯ ಗದ್ದಿಗೆಗೆ ಪೂಜಾ ಕೈಂಕರ್ಯವನ್ನು ಮಾಡಿ ಮಠಾಧ್ಯಕ್ಷರಂತ ನಾವು ಎಲ್ಲ ಗದ್ದಿಗೆಯ ಪೂಜೆಯಲ್ಲಿ ಭಾಗಿಗಳಾಗಿ ಅವರಿಗೆ ಶಿಷ್ಯ ಶಿಷ್ಯನ ಒಂದು ಶಿಷ್ಯ ವೃತ್ತಿಯನ್ನು ಸಮರ್ಪಣೆ ಮಾಡಿ ಗುರು ಕೊಟ್ಟಂಥ ಜೋಳಿಗೆ, ಗುರು ಕೊಟ್ಟಂಥ ವಿದ್ಯೆ, ಗುರು ಕೊಟ್ಟಂಥ ಅನುಭವ, ಗುರು ಹೇಳಿಕೊಟ್ಟಂಥ ಆಶೀರ್ವಾದವನ್ನು ಮೆಲುಕು ಹಾಕ್ತಕ್ಕಂಥ, ಅವರ ಪಾದಕ್ಕೆ ಸಮರ್ಪಣೆ ಮಾಡ್ತಕ್ಕಂಥ ಒಂದು ಪವಿತ್ರ ಕೆಲಸವನ್ನು ಬೆಳಗ್ಗೆಯಿಂದ ಪ್ರಾರಂಭ ಮಾಡಲಾಗಿದೆ.
ಆ ನಿಟ್ಟಿನಲ್ಲಿ ತಮಗೆಲ್ಲ ಗೊತ್ತಿದೆ, ಗುರು ಪೌರ್ಣಿಮಾ ಅಂದ ತಕ್ಷಣವೇ ನಮ್ಮೆಲ್ಲ ಭಕ್ತ ಮಹಾಶಯರು ಮಠಮಾನ್ಯಗಳ ಗುರುಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ಭೇಟಿ ಮಾಡಿ ಗುರುಗಳಿಂದ ಒಂದಷ್ಟು ಆಶೀರ್ವಾದ ತಗೊಳ್ತಕ್ಕಂಥ ಕಾರ್ಯಕ್ರಮ, ಪವಿತ್ರ ಕಾರ್ಯಕ್ರಮ ಎಲ್ಲರೂ ಸುಧಾ ಭಾಗಿಗಳಾಗಿದ್ದಾರೆ. ಬೆಳಗ್ಗೆಯಿಂದ ಸಂಜೆ ಐದುವರೆಗೂ ಸುಧಾ ಶ್ರೀ ಕ್ಷೇತ್ರ ಮಠಕ್ಕೆ ಸಾವಿರಾರು ಜನ ಭಕ್ತಾದಿಗಳು ಬಂದು ಪರಮಪೂಜ್ಯರಿಗೆ ಫಲತಾಂಬೂಲಗಳನ್ನು ನೀಡಿ ಗುರುಗಳಿಂದ ಆಶೀರ್ವಾದವನ್ನು ಪಡ್ಕೊಳ್ತಕ್ಕಂಥದ್ದು. ಶರಣರು ಹೇಳಿದಾಗೆ ಗುರುವಿಗೆ ತನುವ ಕೊಟ್ಟು, ಲಿಂಗಕ್ಕೆ ಮನವ ಕೊಟ್ಟು, ಜಂಗಮಕ್ಕೆ ಧನವ ಕೊಟ್ಟು ಕೃತಕೃತ್ಯರಾಗಬೇಕು ಅಂತಕ್ಕಂಥ ಮಾತನ್ನು ಶರಣರು ಅಪ್ಪಣೆ ಕೊಡಿಸಿದ್ದಾರೆ. ಮನುಷ್ಯನ ಜನ್ಮ ಸಾರ್ಥಕತೆ ಆಗಬೇಕಾದ್ರೆ, ಕೃತಕೃತ್ಯರಾಗಬೇಕಾದ್ರೆ ಶ್ರೀ ಗುರುವಿಗೆ ನಮಿಸೋದ್ರ ಮುಖಾಂತರ ಗುರು, ಲಿಂಗ, ಜಂಗಮ, ತನು, ಮನ, ಧನ ಈ ಮೂರನ್ನು ಸಮರ್ಪಣೆಯನ್ನು ಮಾಡಿ ನಮ್ಮನ್ನು ನಾವು ಭಗವಂತನ ಪಾದಕ್ಕೆ ಸೇರ್ತಕ್ಕಂಥ ಒಂದು ಸನ್ಮಾರ್ಗವನ್ನು ತೋರಿಸ್ತಕ್ಕಂಥವ್ರು ಶ್ರೀ ಗುರು. ಅರಿವೇ ಗುರು. ಅಜ್ಞಾನವನ್ನು ತೆಗೆದು ಸುಜ್ಞಾನವನ್ನು ತುಂಬತಕ್ಕಂಥದ್ದು, ಕತ್ತಲನ ತಗಲಾಕಿಯಲ್ಲಿ ಬೆಳಕನ್ನು ಕೊಡ್ತಕ್ಕಂಥವನು ಶ್ರೀ ಗುರು. ಆದ್ದರಿಂದ ಶ್ರೀ ಗುರು ಅತ್ಯಧಿಕ, ಗುರುರು ಅಧಿಕಮ್ ಅಂತೇಳಿ. ಗುರು ತುಂಬ ದೊಡ್ಡವನು, ಅಧಿಕನಾಗಿರ್ತಕ್ಕಂಥವನು. ಅವನು ಗುರು ವಜ್ರದಂತೆ ಕಠಿಣವೂ ಹೌದು, ಕಮಲದಂತೆ ತುಂಬ ಮೃದು ಸುಧಾ ಹೌದು. ಗುರು ಹೇಗಿರ್ತಾನಪ್ಪ ಅಂತ ಗುರುವಿನ ಸ್ವರೂಪ ವಜ್ರದಷ್ಟೇ ಕಠಿಣವಾಗಿರ್ತಾರೆ, ಹಾಗೆ ಕಮಲದಂತೆ ಕೋಮಲವು ಸುಧಾ ಆಗಿರ್ತಾರೆ. ಅದು ಶಿಷ್ಯರು ಭಕ್ತರು ಕಾಣ್ತಕ್ಕಂಥ ದೃಷ್ಟಿಯಲ್ಲಿರ್ತದೆ ಅಷ್ಟೇ. ಅದು ಭಕ್ತ ಯಾವ ಗುರುವಿನ ಅರ್ಥ ಮಾಡ್ಕೊಂಡಿರ್ತಾನೋ ಆ ಭಕ್ತನಿಗೆ ಗುರುವಿನ ಮನಸ್ಸು ಗೊತ್ತಾಗ್ತದೆ. ಅಲ್ಲಮ ಪ್ರಭುಗಳ ಒಂದು ವಚನ ಈ ಸಂದರ್ಭದಲ್ಲಿ ಜ್ಞಾಪಕಕ್ಕೆ ಬರ್ತದೆ. ಎನ್ನನ್ನು ಅರಿಯಿಸು, ನಿನ್ನನ್ನು ಅರಿಯಿಸಬೇಡ. ಎನ್ನನ್ನು ಅರಿಯಿಸದೆ ನಿನ್ನನ್ನೇ ಅರಿಯಿಸದೆ ಆದರೆ ನಾನು ನಿನಗೆ ಶಿಷ್ಯನಲ್ಲ, ನೀನು ನನಗೆ ಗುರುವಲ್ಲ ಅಂತಕ್ಕಂಥ ಮಾತನ್ನು ನಮ್ಮ ಅಲ್ಲಮ ಪ್ರಭುಗಳು ತಮ್ಮ ಅಖಂಡೇಶ್ವರ ವಚನದಲ್ಲಿ ಹೇಳಿರ್ತಕ್ಕಂಥದ್ದು. ಶ್ರೀ ಗುರು ಯಾವತ್ತೂ ಸುಧಾ ಭಕ್ತರಿಗೆ, ಶಿಷ್ಯರಿಗೆ ಜ್ಞಾನವನ್ನು, ಸುಜ್ಞಾನವನ್ನು, ಸನ್ಮಾರ್ಗವನ್ನು, ಸತ್ಸಂಗವನ್ನು ತೋರಿಸ್ತಕ್ಕಂಥವನು ಶ್ರೀ ಗುರು. ಅದಕ್ಕೆ ಹೇಳ್ತಾನೆ ಶಿಷ್ಯ, ನೀನು ನನಗೆ ಸನ್ಮಾರ್ಗವನ್ನು ತೋರಿಸೋದಾದರೆ, ಜ್ಞಾನವನ್ನು ತುಂಬುವುದಾದರೆ, ಅಥವಾ ಸತ್ಚಿಂತನೆಯನ್ನು ತುಂಬುವುದಾದರೆ ನೀನು ನನಗೆ ಗುರು ಆಗ್ತೀಯ, ನಾನು ಶಿಷ್ಯನಾಗ್ತೇನೆ ಅಂತಕ್ಕಂಥ ಸವಾಲನ್ನು ನಮ್ಮ ಇತಿಹಾಸ ಶರಣ ಪರಂಪರೆ ಹೇಳ್ತಕ್ಕಂಥದ್ದು. ಈ ಪ್ರಸ್ತುತ ದಿನಮಾನಗಳ ಇಪ್ಪತ್ತೊಂದನೇ ಶತಮಾನದಲ್ಲಿ ತಮಗೆಲ್ಲ ಗೊತ್ತಿದೆ, ಎಲ್ಲ ಮನುಕುಲ ಒತ್ತಡಕ್ಕೆ ಒಳಗಾಗಿ ತನ್ನ ಮಾನಸಿಕ ಬದುಕನ್ನೇ ನಿರಾಶೆ ಮಾಡಿಕೊಳ್ತಕ್ಕಂಥ ಒಂದು ದುಷ್ಪ್ರಯತ್ನದಲ್ಲಿದ್ದಾನೆ. ಇದು ಮುಖ್ಯ ಅಲ್ಲ. ಮನುಷ್ಯನಿಗೆ ಹುಟ್ಟು ಮತ್ತು ಮರಣದ ಮಧ್ಯೆ ಬೇಕಾಗಿರ್ತಕ್ಕಂಥದ್ದು ಒಂದಷ್ಟು ಸನ್ಮಾರ್ಗ, ಸಚ್ಚಿಂತನೆ, ಸತ್ಸಂಗ. ಇದಕ್ಕೆ ನಮ್ಮಲ್ಲಿ ನಾವು ಅದಕ್ಕೆ ಕಾಲಾವಕಾಶಗಳನ್ನು ಮಾಡ್ಕೋಬೇಕು. ಬಿಡುವಿಲ್ಲದ ಕೆಲಸ ಕಾಯಕದ ಮಧ್ಯೆ ನಾವು ಒಂದಿಷ್ಟು ನಮ್ಮ ಒಂದು ಆತ್ಮ ಉದ್ಧಾರಕ್ಕೋಸ್ಕರ, ನಮ್ಮ ಆತ್ಮ ಬೆಳವಣಿಗೆಗೋಸ್ಕರ, ಧರ್ಮ ಕಾಪಾಡಲಿಕ್ಕೋಸ್ಕರ ಸನ್ಮಾರ್ಗಕ್ಕೆ ಹೋಗಬೇಕಾದ್ರೆ ಶ್ರೀ ಗುರುವಿನ ಮುಖಾಂತರ ಕುಳಿತು ಒಂದಷ್ಟು ಸತ್ಸಂಗದ ಸತ್ವಿಂಚನೆ ತಿಂದ್ಕೊಂಡ್ರೆ ನಾವು ಧರ್ಮವನ್ನು ಉಳಿಸ್ಬೋದು, ನಾವು ಸನ್ಮಾರ್ಗದಲ್ಲೂ ಸುದ ಹೋಗ್ಬೋದು, ನಮ್ಮ ಜನ್ಮವನ್ನು ಸುದ ಸಾರ್ಥಕತೆ ಮಾಡ್ಕೋಬೇಕು. ಯಾಕೆಂದರೆ ಭಾರತೀಯ ಪರಂಪರೆಯಲ್ಲಿ ತುಂಬ ಸನಾತನದ ಧರ್ಮ ನಮ್ಮ ಭಾರತೀಯ ಧರ್ಮ. ಇದನ್ನು ಸಾಧು ಸತ್ಪುರುಷರು, ದಾರ್ಶನಿಕರು, ತತ್ವಜ್ಞಾನಿಗಳು, ಮಠಾಧೀಶ್ವರು ಇವರೆಲ್ಲರೂ ಸುಧಾ ಆ ಕಡೆ ಮುಖ ಮಾಡಿ ಕೇವಲ ಭಾರತ ದೇಶ ಅಲ್ಲ, ಇಡೀ ವಿಶ್ವವೇ ನೆಮ್ಮದಿ ಶಾಂತಿಯಾಗಿರಬೇಕು, ಲೋಕ ಕಲ್ಯಾಣ ಆಗಬೇಕು ಅಂತೇಳಿ ಮಂತ್ರ ಪಠಣವನ್ನು ಜಪಣೆ ಮಾಡ್ತಾ ಇದ್ದಾರೆ. ಇವತ್ತೇನಾದ್ರು ಸುಧಾ ಮಂತ್ರ ಪಠಣ ಜಪದ ಒಂದು ಫಲಗಳು ಇಲ್ಲದೇ ಇದ್ದರೆ, ತಪಸ್ಸಿನ ಫಲಗಳು ಇಲ್ಲದೇ ಇದ್ದರೆ ಭಾರತ ದೇಶ ಇಷ್ಟೊಂದು ನೆಮ್ಮದಿಯಾಗಿ ಶಾಂತಿಯಾಗಿರಲಿಕ್ಕೆ ಸಾಧ್ಯತೆ ಆಗ್ತಾಯಿಲ್ಲ. ಅದಕ್ಕೆ ಬೇಕು ಶ್ರೀ ಗುರು. ಶ್ರೀ ಗುರು ಎತ್ತ ಹೋದರೆ ನಮ್ಮ ಕತ್ತಲನ್ನು ಹೋಗಲಾಡಿಸಿ ನಮ್ಮಲ್ಲಿ ಒಂದಷ್ಟು ಬೆಳಕನ್ನು ತುಂಬಿ ನಮ್ಮ ಬದುಕನ್ನು ಬಂಗಾರ ಮಾಡ್ತಕ್ಕಂಥದ್ದು, ಬದುಕನ್ನು ಸನ್ಮಾರ್ಗ ಮಾಡ್ತಕ್ಕಂಥ ಶ್ರೀ ಗುರು. ಆದ್ದರಿಂದ ನಾವು ಯಾವತ್ತೂ ಸುಧಾ ಗುರುವಿನ ಗುಲಾಮ ಆಗುವ ತನಕ ದೊರೆಯದಣ್ಣ ಮುಕುತಿ ಅಂತಕ್ಕಂಥ ಮಾತನ್ನು ಹೇಳಿದಾರೋ ಹಾಗೆ ನಾವು ಯಾವತ್ತೂ ಸುಧಾ ಗುರುವಿನ ಪಾದಕ್ಕೆ ಶರಣಾಗಬೇಕು. ಗುರುವಿನ ಪಾದಕ್ಕೆ ಶರಣಾದಾಗಲೇ ನಮಗೆ ಸದ್ಗತಿ ಸಾಧ್ಯ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಮಗದೊಮ್ಮೆ ಈ ಗುರುಪೂರ್ಣಿಮೆ ದಿವಸ ಭಕ್ತ ಸಮೂಹಕ್ಕೆ ಸಂದೇಶ ರೂಪಕವಾಗಿ ಹೇಳ್ತಾ ತಮಗೆ, ತಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಸುಧಾ ಸನ್ಮಂಗಳ ಉಂಟು ಮಾಡಲಿ ಅಂತೇಳಿ ಈ ಮೂಲಕ ಶ್ರೀ ಕ್ಷೇತ್ರ ಮರಳೇಗಮಠದ ಶಿವಯೋಗಿ ಮುನೇಶ್ವರ ಸ್ವಾಮಿ, ಲಿಂಗೈಕ್ಯ ಪರಮಪೂಜ್ಯ ಕಾಲಾಗ್ನಿ ಮಹಾಸ್ವಾಮಿಗಳು ಹಾಗೂ ಮುಮ್ಮಡಿ ಶ್ರೀ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರ್ತದೆ ಅಂತಕ್ಕಂಥ ಶುಭ ನುಡಿಯನ್ನು ಹೇಳ್ತಾ ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀವಿ.
ಹಲವು ಮಾತೇನು ನೀನೊಲಿದ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಈ ಶುಭ ದಿವಸ ಗುರುಪೂರ್ಣಿಮಾ. ಈ ಗುರುಪೂರ್ಣಿಮಾ ಪ್ರಯುಕ್ತವಾಗಿ ನಾಡಿನ ಎಲ್ಲ ಸಮಸ್ತ ಭಕ್ತ ಮಹಾಶಯರಿಗೆ ಶುಭಾಶೀರ್ವಾದಗಳನ್ನು ಕೋರ್ತಾ, ತಮಗೆಲ್ಲ ಗೊತ್ತಿದೆ, ಗುರುಪೂರ್ಣಿಮಾ ಅಂತಂದರೆ ಏನೋ ಒಂದು ಭಕ್ತ ಕುಲದಲ್ಲಿ, ಭಕ್ತ ಸಮೂಹದಲ್ಲಿ ಒಂದು ಸಂಚಲನ. ಇವತ್ತು ಗುರುಗಳನ್ನ ಭೇಟಿ ಮಾಡಬೇಕು, ಗುರುಗಳ ಹತ್ರ ದರ್ಶನ ಪಡ್ಕೋಬೇಕು, ಅವರಿಂದ ಆಶೀರ್ವಾದ ತಗೊಳ್ಬೇಕು ಅಂತಕ್ಕಂಥ ಉತ್ಕಟೆ ಉತ್ಕಟ ಮನಸ್ಸು ಭಕ್ತನದು. ಆ ಉತ್ಕಟ ಮನಸ್ಸನ್ನು ಹೊಂದಿರತಕ್ಕಂಥ ಭಕ್ತ ಓಡೋಡಿ ಗುರುವಿನ ಪಾದವನ್ನು ಹಿಡಿದು ಗುರುವಿನ ಹತ್ರ ಶರಣಾಗತಿ ಆಗ್ತಕ್ಕಂಥದ್ದು, ಶರಣ ಮುಖಾಂತರ ಗುರುವಿನ ಆಶೀರ್ವಾದ ಪಡಿತಕ್ಕಂಥದ್ದು ಇದು ಲೋಕ ಸಂಪ್ರದಾಯ ಹೌದು, ಇದು ಸಾಂಸ್ಕೃತಿಕ ಪಾಂಡಿತ್ಯದ ಸಾರವೂ ಸುತ ಹೌದು. ಈ ನಿಟ್ಟಿನಲ್ಲಿ ತಮಗೆಲ್ಲ ಗೊತ್ತಿದೆ, ಗುರುವಿನ ಗುಲಾಮ ಆಗೋ ತನಕ ದೊರೆಯದಣ್ಣ ಮುಕುತಿ ಅಂತ. ಆ ನಿಟ್ಟಿನಲ್ಲಿ ಶ್ರೀ ಗುರುವು ಬಹಳ ದೊಡ್ಡವನು. ಶ್ರೀ ಗುರುವಿನ ಮುಖಾಂತರ ಅವನ ತಪಸ್ಸಿನ ಆಚರಣೆ ಅದು ಲೋಕ ಕಲ್ಯಾಣಕ್ಕೆ, ಸಮಾಜಕ್ಕೆ, ಭಕ್ತರ ಉದ್ಧಾರಕ್ಕೆ ಅಂತಕ್ಕಂಥದ್ದು ಸತ್ಯ ಜಗಜ್ಜಾಗಿರವಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಶ್ರೀ ಗುರು ಮಾಡ್ತಕ್ಕಂಥ ತಪಸ್ಸು ಅದು ಲೋಕ ಕಲ್ಯಾಣಕ್ಕಾಗಿರ್ತದೆ, ಭಕ್ತರ ಮಾನಸಿಕ ನೆಮ್ಮದಿ ಶಾಂತಿಗೋಸ್ಕರ ಆಗಿರ್ತದೆ. ಗುರುವಿನ ಪಾದಕ್ಕೆ ನಮ್ಮ ಅರಿಷಡ್ವರ್ಗಗಳನ್ನು ಹಾಕಿ ನಮ್ಮಲ್ಲಿರ್ತಕ್ಕಂಥ ಕೋಪ, ಮೋದ, ಮಹಾಮದ, ಮತ್ಸರ ಇವೆಲ್ಲ ಗುರುವಿನ ಪಾದಕ್ಕೆ ಹಾಕಿ ಗುರುವಿನಲ್ಲಿ ನಾವು ಒಂದು ವಿದ್ಯುತ್ ಸಂಚಲನ ಆಶೀರ್ವಾದ ಪಡಿತಕ್ಕಂಥದ್ದು. ಇದನ್ನು ಸುಟ್ಟು ಹಾಕ್ತಕ್ಕಂಥ ಆಶೀರ್ವಾದ ಫಲವಾಗಿ, ಆಶೀರ್ವಾದ ಮುಖಾಂತರ ಈ ಅರಿಷಡ್ವರ್ಗಗಳನ್ನು ಸುಟ್ಟು ಹಾಕ್ತಕ್ಕಂಥ ಶಕ್ತಿ ಗುರುವಿನಲ್ಲಿ ಇರೋದ್ರಿಂದ ಗುರುವಿನ ಪಾದಕ್ಕೆ ಶರಣಾಗಿ ಒಂದಷ್ಟು ಆಶೀರ್ವಾದ ಪಡಿತಕ್ಕಂಥ ಪದ್ಧತಿಯನ್ನು ನಮ್ಮ ಹಿರಿಯರು ಶರಣ ಸಂಕುಲ ಪರಂಪರೆ ನಡ್ಕೊಂಡು ಬಂದಿರತಕ್ಕಂಥದ್ದು ನಾವು ಇವತ್ತು ಸ್ಮರಣೆ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರ ಮರಳಗಮಠದಲ್ಲಿ ಇವತ್ತು ಮೂಲ ಕೃತದೇವತೆಗೆ ವಿಶೇಷವಾದಂಥ ಮುನೇಶ್ವರ ಮತ್ತು ಸಿದ್ಧಲಿಂಗೇಶ್ವರ ತಪಸ್ಸಿನ ಸ್ಥಳದಲ್ಲಿ ವಿಶೇಷವಾದಂಥ ರುದ್ರಾಭಿಷೇಕ ಪೂಜೆ, ಮಹಾಮಂಗಳಾರತಿ, ಅಷ್ಟೋತ್ತರ ಕಾರ್ಯಕ್ರಮವನ್ನು ನೆರವೇರಿಸಿ ಇಡೀ ದಿನ ಶ್ರೀ ಕ್ಷೇತ್ರ ಮರಳದ ಪ್ರಸ್ತುತ ಮಠದ ಅಧ್ಯಕ್ಷ ಅಂತ ಮುಮ್ಮಡಿ ಶಿವರುದ್ರ ಮಹಾಸ್ವಾಮಿಗಳು ಇವತ್ತು ಭಕ್ತರಿಗೆ ದರ್ಶನ ಆಶೀರ್ವಾದವನ್ನು ಕೊಡ್ತಕ್ಕಂಥ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಶುಭವನ್ನು ಕೋರ್ತಾ, ಶುಭ ಆಶೀರ್ವಾದ ಮಾಡ್ತಾ, ಅವರೆಲ್ಲರಿಗೂ ಸುತ್ತ ದಾಸೋಹವನ್ನು ಉಣಬಡಿಸಿ ಅವರನ್ನೆಲ್ಲ ಸಂತೋಷಪಡಿಸ್ತಕ್ಕಂಥ, ಅವರಿಗೆ ಸನ್ಮಾರ್ಗವನ್ನು, ಸತ್ಚಿಂತನೆಯನ್ನು, ಸತ್ಸಂಗವನ್ನು ಕೊಡ್ತಾ ಅವರಿಗೆ ಮುಂದಿನ ದಾರಿಯನ್ನು ಭಗವಂತನ ಕಡೆ ಮುಖ ಮಾಡ್ತಕ್ಕಂಥ ಸನ್ಮಾರ್ಗದ ದಾರಿಯನ್ನು ತೋರಿಸಿದ್ದಾರೆ. ಇದು ನಿರಂತರವಾಗಿರ್ತಕ್ಕಂಥದ್ದು. ಇದೇ ನಿಜವಾದಂಥ ಭಕ್ತ ಮತ್ತು ಗುರುವಿಗಿರ್ತಕ್ಕಂಥ ಸಂಬಂಧ. ಭಕ್ತ ಬಿಟ್ಟು ಗುರು ಇರಲಿಕ್ಕಾಗೋದಿಲ್ಲ, ಗುರು ಬಿಟ್ಟು ಭಕ್ತರು ಸುಧಾ ಇರಲಿಕ್ಕಾಗೋದಿಲ್ಲ. ಭಕ್ತನ ಉದ್ಧಾರ ಆಗಬೇಕು, ಭಕ್ತ ಬೆಳಕನ್ನು ಕಾಣಬೇಕು, ಭಕ್ತನ ಅಜ್ಞಾನ ತೊಲಗಬೇಕು ಅಂತಂದರೆ ಅಲ್ಲಿ ಶ್ರೀ ಗುರು ಉತ್ಪತ್ತಿ ಆಗಬೇಕು, ಶ್ರೀ ಗುರುವಿನ ಆಶೀರ್ವಾದ ಬೇಕು, ಶ್ರೀ ಗುರುವಿನ ಸನ್ಮಾರ್ಗ ಬೇಕು ಅಂತಕ್ಕಂಥದ್ದೇ ಈ ಗುರು ಪೂರ್ಣಿಮದ ಒಂದು ದೊಡ್ಡ ಮಹಾ ಸಂದೇಶವಾಗಿರ್ತದೆ. ಆ ನಿಟ್ಟಿನಲ್ಲಿ ಗುರುಗಳೆಲ್ಲರೂ ಸಹ ಇವತ್ತು ಒಂದೇ, ಅವರ ತಪಸ್ಸು ಸಂದೇಶ ಒಂದೇ. ಇಡೀ ಪ್ರಪಂಚ, ಇಪ್ಪ ಇಡೀ ನಾಡು ಯಾವತ್ತು ಸಮಸ್ತ ಭಕ್ತ ಜನರು ನೆಮ್ಮದಿ ಶಾಂತಿಯಿಂದ ಇರಬೇಕು ಅಂತಕ್ಕಂಥ ಶುಭವನ್ನು ಕೋರ್ತಕ್ಕಂಥದ್ದು ನಮ್ಮೆಲ್ಲರ ಮೂಲ ಉದ್ದೇಶವಾಗಿದೆ. ಆ ಉದ್ದೇಶವನ್ನು ಬಯಸ್ತಾ ಅವರಿಗೆಲ್ಲ ಶುಭವನ್ನು ಕೋರ್ತಾ ಇವತ್ತು ಗುರುಪೂರ್ಣಿಮೆಯನ್ನು ಪರಿಸಮಾಪ್ತಿ ಮಾಡ್ತಾ ಇದ್ದೀವಿ.